ಕಾರ್ಯಕ್ರಮವನ್ನು ಈ ಹೋರಾಟವನ್ನು ಆರಂಭ ಮಾಡಿದ್ದು ಅವರ ಧ್ವನಿಯಾಗಿಯೇ ಆ ಸಾವಿರಾರು ಹೆಣ್ಣು ಮಕ್ಕಳ ಧ್ವನಿಯಾಗಿ ಸಾವಿರಾರು ತಾಯಂದ್ರ ಧ್ವನಿಯಾಗಿ ಅವರಿಗೊಂದು ಶಕ್ತಿಯಾಗಿ ಆ ಶಕ್ತಿಗೆ ಕೈಗೂಡ್ತಾ ಇದೆ ಶಕ್ತಿ ಜಾಯ್ನ್ ಆಗ್ತಾ ಇದೆ ಶಕ್ತಿಗಳನ್ನು ನಮ್ಮನ್ನು ಕುಡ್ಕೊಳ್ತಾ ಇದೆ ನೋಡಿ ಗಮನಿಸ್ತಾ ಇದ್ದೀರಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ನಡಿತಾ ಇರುವಂತಹ ಒಂದು ಪ್ರೆಸ್ ಮೀಟ್ ವಿಜುವಲ್ ಆದರೆ ನಮಗೆ ಸಂಪೂರ್ಣವಾಗಿ ಅಷ್ಟು ಆಗಲಿ ಅಷ್ಟು ಜೀವಿಯ ಪೆನ್ ಡ್ರೈವ್ ಅಲ್ಲಿ ಸಿಕ್ಕಿಲ್ಲ ನಮ್ಗೆ ಒಂದಷ್ಟು ಮಾಹಿತಿ ಅದ್ದಾಡಿರುವ ಸೇರಿಸಿಕೊಂಡು ನಾವು ಕೊಡ್ತಾ ಇದ್ದೀವಿ ಸೊ ಹಾಗಾಗಿ ಆಮೇಲೆ ಅದನ್ನ ನಾವು ಮಾಡಬೇಕು ಆ ಪೊಲೀಸರು ತನಿಖೆ ನೆನೆಸ್ಬೇಕು ಮತ್ತೆ ಅದನ್ನ ಪತ್ತೆ ಹಚ್ ಪೆನ್ ಡ್ರೈವ್ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಹಿರಿಯವರು ಮತ್ತೆ ಹೆಣ್ಮಕ್ಳುಗಳ ಚಿತ್ರ ಅಥವಾ

ಆ ಮಠದವ್ರದ್ದು ಇವತ್ತು ನಾವು ನೋಡ್ತಾ ಇದ್ವಿ ಅದಕ್ಕಿಂತ ದೊಡ್ಡ ದೊಡ್ಡ ಸ್ಟ್ಯಾಂಡಲ್ ಅಲ್ಲಿ ಹಂಗ್ ನೋಡ್ಕೊಂಡ್ರೆ ಈಗ ಏನು ಮಾತುಗಳು ಬರ್ತಾ ಇದಾರೆ ಮತ್ತೇನು ಏನ್ ವಿಚಾರ ಕೇಳ್ಕೊಡ್ತಾ ಇದ್ದೀವಿ ನಿಜಕ್ಕೂ ಸತ್ಯ ಸತ್ಯ ಆಗಿದ್ರೆ ನಿಜಕ್ಕೂ ಇದು ನಡೆದಿದ್ರೆ